ಶಿವನಾಮ ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ, ಹರನಾಮ ನುಡಿಯದ ಮನುಜ ಹಾಳು ದೇಗುಲಗಳಂತೆ ಅಂತ ಹೇಳ್ತಾರೆ. ಅದಾಗಬಾರದು ಮನುಷ್ಯನ ಜೀವನ. ಕೊಟ್ಟ ಸಂಸ್ಕಾರವು ಫಲಿಸಬೇಕಾದರೆ ವಿದ್ಯೆಯ ಕಲಿಸಬೇಕು. ಕೊಟ್ಟ ಸಂಸ್ಕಾರವು ಫಲಿಸಬೇಕಾದರೆ ವಿದ್ಯೆಯ ಕಲಿಸಬೇಕು. ಕಲಿಸಿದ ವಿದ್ಯೆಯು ಸಫಲವಾಗಬೇಕಾದರೆ ನಡೆನುಡಿಯ ಕಲಿಸಬೇಕು. ನಡೆನುಡಿ ಇಲ್ಲದ ವಿದ್ಯೆ ದೇವರಿಲ್ಲದ ಗುಡಿಯಂತೆ ಕಾಣ. ಗುರುಕುಮಾರ ಪಂಚಾಕ್ಷರೀಶ್ವರ, ಗುರುಕುಮಾರ ಪಂಚಾಕ್ಷರೀಶ್ವರ. ಆರಂಭದಲ್ಲಿ ಭುವಿಯಲಡಗಿರುವ ಅಜ್ಞಾನವನ್ನು ಒಡೆದೋಡಿಸಿ ಸುಜ್ಞಾನವೆಂಬ ಜ್ಞಾನದ ಬುತ್ತಿಯನ್ನು ತಂದುಕೊಟ್ಟಿರುವಂಥ 12ನೇ ಶತಮಾನದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಶ್ರೇಷ್ಠ ದಾರ್ಶನಿಕ ಮಹಾಕವಿಗಳನ್ನ, ಸಾಧು ಸಂತ ಮಹಂತರನ್ನ, ದೇಶ ಕಾಯುವಂಥ ಯೋಧರನ್ನ, ಜಗತ್ತಿಗೆ ಅನ್ನ ಕೊಡುವಂಥ ರೈತರನ್ನ, ಬೆಳಗಿಲಿಂದ ಸಂಜೆವರೆಗೂ ದುಡದೆ ತಿನ್ನುವಂಥ ಕಾಯಕ ಯೋಗಿಗಳನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಸಮಾಜದ ಸಂಜೀವಿನಿ, ಸಮಾಜಕ್ಕಾಗಿ ತಮ್ಮ ದೇಹವನ್ನ ಸಮಾಜಕ್ಕಾಗಿ ಅರ್ಪಣೆ ಮಾಡಿದಂಥ ಗುರುವಿನ ಗುರು ಪರಮಗುರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡ್ತಾ, ಅಂಧ ಅನಾಥ ಮಕ್ಕಳಿಗೆ ಉಚಿತವಾಗಿ ಸಂಗೀತ ಸಾಹಿತ್ಯ ಧಾರೆಯನ್ನು ಎರೆದು ಅಂಧ ಅನಾಥ ಮಕ್ಕಳು ಬದುಕನ್ನ ಬಂಗಾರಮಯವನಾಗಿಗೊಳಿಸಿದಂಥ ಗದುಗಿನ ಮಹಾತ್ಮ ಪಂಚಾಕ್ಷರಿ ಗುರುವರ್ಯರನ್ನ, ಎನ್ನ ವಿದ್ಯಾಗುರುಗಳಾಗಿರುವಂಥ ಗದುಗಿನ ಮಹಾತ್ಮ, ನಡೆದಾಡುವ ದೇವರು, ಮಾತನಾಡುವ ದೇವರಾಗಿರುವ ತುಲಾಭಾರದ ಚಕ್ರವರ್ತಿಯಾಗಿರುವಂಥ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿವಯೋಗಿಗಳವರ ಪವಿತ್ರ ನಡೆದಾವರುಗಳಲ್ಲಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೂ ಬೇಡಿದವರಿಗೂ ಬೇಡಿದ ಇಷ್ಟಾರ್ಥವನ್ನ ಕರುಣಿಸುವಂತ ಭಕ್ತರ ಕಾಮಧೇನು ಆಗಿ ಇಲ್ಲಿ ಅವತರಿಸಿರುವಂತ ಗೌರಿಶಂಕರ ಮಹಾಸನ್ನಿಧಿಗೂ ಕೂಡ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಮತ್ತು ಈ ಕಾರ್ಯಕ್ರಮದ ಮೂರನೇ ದಿನದ ಆಧ್ಯಾತ್ಮಿಕ ಪ್ರವಚನದ ಪಾವನ ಸನ್ನಿಧಾನವನ್ನ ಅಲಂಕರಿಸಿರುವಂತ ಇದೇ ಊರಿನ ಪರಮಪೂಜ್ಯರಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಬಾಗೇವಾಡಿ ಪರಮಪೂಜ್ಯರ ಅಡೆದಾವರೆಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೂ ಬಹಳ ಸುಂದರವಾಗಿ ನೀವು ಬರೋದಕ್ಕಿಂತ ಮುಂಚೆಕ್ಕೆ ಬಂದು ಆ ಸಂಗೀತದ ಮುಖಾಂತರವಾಗಿ ನಿಮ್ಮ ಮನಸ್ಸುಗಳನ್ನ ಕರೆದುಕೊಂಡು ಬರುವಂತ ಸಂಗೀತಕ್ಕೆ ಬಹಳ ಶಕ್ತಿಯದ ಆ ಸಂಗೀತವನ್ನ ಕರಗತವನ್ನ ಮಾಡಿಕೊಂಡಿರುವಂತ ಆತ್ಮೀಯರಾಗಿರುವ ವೀರೇಶ್ ಬಳಿಗಾರವರಲ್ಲಿ ಮತ್ತು ಆ ಸಂಗೀತಕ್ಕೆ ತಾಬಲ ತಾಬಲ ಎನ್ನುವಂತೆ ಅದ್ಭುತವಾದ ತಬಲವನ್ನು ನುಡಿಸುವಂತ ಬಹಳಷ್ಟು ಸಂಗೀತ ಶಿಕ್ಷಕರಾಗಿರುವಂತ ನಮ್ಮ ಬಸನಗೌಡ ಬಿರದ ಅವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಮತ್ತು ಈ ದೇವಸ್ಥಾನಕ್ಕಾಗಿ ಪ್ರತಿ ವರ್ಷ ಜಾತ್ರೆ ಬಂತಂದ್ರೆ ಸಾಕ್ಯವ ಮನೆ ಬಿಡ್ತಾರ, ಮಕ್ಕಳು ಬಿಡ್ತಾರ, ಸಂಸಾರ ಬಿಡಾಕತ್ತಾರ ಅವ್ರು. ಮತ್ತೆ ಹಂಗಂದ್ರೆ ಪೂರ್ತಿ ಬಿಟ್ಟಾರ ಅಂತ ತಿಳ್ಕೊಬೇಡ್ರಿ. ಮತ್ತೆ ಜಾತ್ರೆ ಬಂದಾಗ ಅಟ್ಟೆ ಬಿಟ್ಟು ಬರ್ತಾರ ಅವರು. ಜಾತ್ರೆ ಬಂದಾಗ ಮಾತ್ರ ಟೊಂಕ ಕಟ್ಟಿ ಧರ್ಮಕ್ಕಾಗಿ ಬಾಗೇವಾಡಿದ ಭಕ್ತರೆಲ್ಲ ಧರ್ಮದಿಂದೇ ಬದುಕಬೇಕಂತೇಳಿ ಪ್ರತಿ ವರ್ಷ ಜಾತ್ರೆ ಒಳಗೆ ಬಂತು ಅಂದ್ರೆ ಧರ್ಮಕ್ಕಾಗಿ ಟೊಂಕ ಕಟ್ಟಿ ದುಡಿತಿರುವಂತ ಈ ದೇವಸ್ಥಾನದ ಎಲ್ಲಾ ಸರ್ವ ಪದಾಧಿಕಾರಿಗಳಲ್ಲಿ, ಕಾರ್ಯದರ್ಶಿಗಳಲ್ಲಿ, ಸದಸ್ಯರಲ್ಲಿ ಅವರಿವರನ್ನದೇ ನನ್ನ ಪ್ರೀತಿಯ ಬಾಗೇವಾಡಿ ಮಹಾನಗರದ ಎಲ್ಲಾ ಮಹಾತಾಯಂದಿರೇ, ಜನಗಳೇ, ಮುದ್ದು ಮಕ್ಕಳೇ, ತಾವೆಲ್ಲರೂ ಭಗವಂತನ ಸ್ವರೂಪರೆಂದು ಈ ಪುಟ್ಟ ಕಲಾವಿದನ ಶರಣು ಶರಣಾರ್ಥಿಗಳು. ಮನುಷ್ಯನ ಜೀವನದಲ್ಲಿ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯನ ಜನ್ಮ ಶ್ರೇಷ್ಠ ಅಂತ ಕರೆದಾರ. ಮನುಷ್ಯನ ಜನ್ಮ ಶ್ರೇಷ್ಠ ಆಗಬೇಕಾಗಿತ್ತು ಅಂತಂದ್ರೆ ಮನುಷ್ಯ ಏನನ್ನ ಪಡಿಬೇಕು, ಯಾವುದರಿಂದ ಮನುಷ್ಯನಿಗೆ ಶ್ರೇಷ್ಠತೆಯನ್ನು ಬರುತ್ತೆ ಅನ್ನೋ ಉದ್ದೇಶಕ್ಕಾಗಿ ನಾವೆಲ್ಲ ತಿಳ್ಕೊಳ್ಬೇಕು. ಮನುಷ್ಯನಿಗೆ ಸಂಸ್ಕಾರ ಬಹಳ ಮುಖ್ಯ. ಸಂಸ್ಕಾರ ಇಲ್ಲದ ಮನುಷ್ಯ ಮನುಷ್ಯನೇ ಅಲ್ಲ. ಸಂಸ್ಕಾರ ನಡೆನುಡಿ ಯಾರಲ್ಲಿ ಇರುತ್ತೆ ಅವನಿಗೆ ಮನುಷ್ಯ ಅಂತ ಕರೀತಾರೆ. ಈ ಜಗತ್ತೊಳಗೆ ಅವ ಶ್ರೇಷ್ಠನಾಗೋದಕ್ಕೆ ಸಾಧ್ಯ ಅಂತ ನಮ್ಮ ಗುರುಗಳು ಬರೀತಾರೆ. ಕೊಟ್ಟ ಸಂಸ್ಕಾರವು ಫಲಿಸಬೇಕಾದರೆ ವಿದ್ಯೆಯ ಕಲಿಸಬೇಕು, ಕಲಿಸಿದ ವಿದ್ಯೆಯು ಸಫಲವಾಗಬೇಕಾದರೆ ನಡೆನುಡಿಯೇ ಕಲಿಸಬೇಕು. ನಡೆನುಡಿ ಇಲ್ಲದ ವಿದ್ಯೆ ದೇವರಿಲ್ಲದ ಗುಡಿಯಂತೆ ಕಾಣ ಗುರುಕುಮಾರ ಪಂಚಾಕ್ಷರೀಶ್ವರ ಅಂತ ಬರೆದ್ರು ನಮ್ಮ ಗುರುಗಳು. ಎಷ್ಟು ಅದ್ಭುತವಾಗಿ ಬರೆದಾರ ನಮ್ಮ ಗುರುಗಳು ಅಂತಂದ್ರೆ, ಮೊದಲ ನೀವು ವಿದ್ಯೆ ಕಲಿಸೋದಕ್ಕಿಂತ ಮುಂಚೆಕ್ಕೆ ಏನು ಕಲಿಸಬೇಕು ತಂದೆ ತಾಯಿಗಳಂದ್ರೆ ಮನ್ಯಾಗ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕಂತ. ನಾವು ಎಲ್ಲವನ್ನ ಕಲಸಕತ್ತೀವಿ ಖರೆ, ಎಲ್ಲವನ್ನ ಯಾವುದು ಮರ್ತಿಲ್ಲಪ್ಪ. ಮಕ್ಕಳನ್ನ ಕೈ ಹಿಡಿದು ಬೆಳೆಸೋದನ್ನ ಮರ್ತಿಲ್ಲ, ಮಕ್ಕಳಿಗೆ ಚಲೋ ಚಲೋ ಬಟ್ಟೆ ಕೊಡಿಸೋದನ್ನ ಮರ್ತಿಲ್ಲ, ಮಕ್ಕಳಿಗಾಗಿ ಆಸ್ತಿ ಮಾಡಿಡೋದನ್ನ ಮರ್ತಿಲ್ಲ, ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನುವಂಥದ್ದನ್ನು ಮರ್ತಿಲ್ಲ, ಎಲ್ಲವನ್ನ ಮರ್ತಿಲ್ಲ. ಆದ್ರೆ ಸಂಸ್ಕಾರ ಕೊಡೋದನ್ನ ಮರ್ತೀವಿ ಅಷ್ಟೇ ನಾವು. ಸಂಸ್ಕಾರ ಬಹಳ ಮುಖ್ಯ. ಸಂಸ್ಕಾರ ಅಂದ್ರೆ ಏನಿವ? ನನಗನಿಸಿದ ಪ್ರಕಾರ ವಿಶ್ವಗುರು ಬಸವಣ್ಣ ಈ ಜಗತ್ತಿಗೆ ಪ್ರಸಿದ್ಧನಾಗಬೇಕಾದ್ರೆ ತಾಯಿ ಕೊಟ್ಟಿರುವಂತ ಸಂಸ್ಕಾರದಿಂದ ಈ ಜಗತ್ತಿಗೆ ದೊಡ್ಡವನಾದನೇ ವಿನಃ ಇಲ್ಲಾಂದ್ರೆ ಯಾವತ್ತೂ ಕೂಡ ದೊಡ್ಡವನಾಗ್ತಿದ್ದಿಲ್ಲ. ಮನೆಯೊಳಗ ಮೊದಲ ಸಂಸ್ಕಾರ ಬಹಳ ಮುಖ್ಯವ. ಮನ್ಯಾಗ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾದ್ರೆ ಮೊದಲ ತಂದೆ ತಾಯಿಗಳಲ್ಲಿ ಸಂಸ್ಕಾರ ಇರಬೇಕಂತ. ಮನ್ಯಾಗ ತಂದೆ ತಾಯಿಗಳಲ್ಲಿ ಸಂಸ್ಕಾರ ಇರ್ಲಿಲ್ಲ ಅಂತಂದ್ರೆ ಮೊದಲ ಮಕ್ಕಳು ಸಂಸ್ಕಾರ ಕಲಿಯೋದಿಲ್ಲ. ಸಂಸ್ಕಾರ ಅಂದ್ರೆ ಏನಿವ? ನನಗನಿಸಿದ ಪ್ರಕಾರ ನೀವೆಲ್ಲ ಪ್ರತಿ ವರ್ಷ ಆಧ್ಯಾತ್ಮಿಕ ಪ್ರವಚನವನ್ನ ಕೇಳಾಕತ್ತೀರಲ್ಲ, ಒಂದೊಂದು ಮಹಾತ್ಮರ ಶರಣರ ಕಥೆಗಳನ್ನ ನೀವೆಲ್ಲ ಕೇಳ್ತೀರಿ ಖರೆ. ಆದ್ರೆ ವಿಶ್ವಗುರು ಬಸವಣ್ಣ ಈ ಜಗತ್ತಿಗೆ ದೊಡ್ಡವನಾಗೋದಕ್ಕೆ ಕಾರಣ ಏನು? ಈ ಜಗತ್ತಿನೊಳಗೆ ಅನೇಕ ಮಹಾತ್ಮರು ಪ್ರಸಿದ್ಧವಾಗಿ ಅಜರಾಮರವಾಗಿ ಉಳಿಯೋದಕ್ಕೆ ಕಾರಣ ಏನು ಅಂತಂದ್ರ ಅವರ ತಂದೆ ತಾಯಿಗಳು ಕೊಟ್ಟಿರುವಂತ ಸಂಸ್ಕಾರನೇ ಕಾರಣ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಹೌದಲ್ಲ? ಈಗ ನಾನು ನಿಮಗೊಂದು ಮಾತು ಹೇಳ್ತೀನಿ, ಯಾಕೆ ಪುರಾಣ ಪ್ರವಚನವನ್ನ ಕೇಳಬೇಕಪ್ಪ ಪ್ರತಿ ವರ್ಷ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ ನಿಮ್ಗೆ. ಈಗ ನಮ್ಮ ಮನೆಯೊಳಗ ತಂದೆ ತಾಯಿ ಇರ್ತಾರವ, ನಮ್ಮ ಮನೆಯೊಳಗ ತಂದೆ ತಾಯಿ ಇರ್ತಾರ, ನಮಗೂ 4 ಮಕ್ಳು ಇರ್ತಾವ ಮನ್ಯಾಗ, ನಮ್ಮ ಮನ್ಯಾಗೂ 4 ಮಕ್ಕಳು ಇರ್ತಾವ. ನಮಗುಟ್ಟಿದ ಯಾಕೆ ಮಕ್ಕಳು ನಮಗುಟ್ಟಿದ ಮಕ್ಕಳು ಯಾಕೆ ಒಬ್ಬ ವಿಶ್ವಗುರು ಬಸವಣ್ಣ ಆಗ್ಲಿಲ್ಲ? ನಮಗುಟ್ಟಿದ ಮಕ್ಕಳು ಯಾಕೆ ಈ ಜಗತ್ತಿನೊಳಗೊಬ್ಬ ವಿಶ್ವೇಶ್ವರಯ್ಯ ಆಗ್ಲಿಲ್ಲ? ನಮಗುಟ್ಟಿದ ಮಕ್ಕಳು ಯಾಕೆ ಈ ಜಗತ್ತಿನೊಳಗೊಬ್ಬ ಹುಬ್ಬಳ್ಳಿ ಸಿದ್ಧಾರೂಢ ಆಗ್ಲಿಲ್ಲ? ನಮಗುಟ್ಟಿದ ಮಕ್ಕಳು ಯಾಕೆ ಒಬ್ಬ ಅಥಣಿ ಶಿವಯೋಗಿಗಳಾಗ್ಲಿಲ್ಲ? ನಮಗುಟ್ಟಿದ ಮಕ್ಕಳು ಒಬ್ಬ ನಾಲ್ವತ್ತವಾಡದ ವೀರೇಶ್ವರ ಶರಣರಾಗ್ಲಿಲ್ಲ ಅನ್ನುವಂಥದ್ದು ತಿಳ್ಕೊಳ್ಬೇಕಲ್ಲ. ಯಾಕೆ ಈ ಜಗತ್ತಿನೊಳಗೊಬ್ಬ ವಿಶ್ವಗುರು ಬಸವಣ್ಣ ನಮ್ಮ ಮಕ್ಕಳು ಆಗ್ಲಿಲ್ಲ ಅಂತ ತಿಳ್ಕೋದೇ ಈ ಪುರಾಣದ ಉದ್ದೇಶವ, ಈ ಪ್ರವಚನದ ಉದ್ದೇಶ. ಈಗ ನಾನು ನಿಮಗೊಂದು ಮಾತು ಹೇಳ್ತೀನಿ, ಮನ್ಯಾಗ ಸಾವಿರಾರು ಜನ ಹುಟ್ಟುತ್ತಾರ, ಸಾವಿರಾರು ಜನ ಸಾಯ್ತಾರಪ್ಪ. ಸಾವಿರಾರು ಜನ ಹುಟ್ಟುತ್ತಾರ, ಸಾವಿರಾರು ಜನ ಸಾಯ್ತಾರ. ಆದ್ರೆ ನಮ್ಮ ಬದುಕು ಕೇವಲ ನಮ್ಮ ಮನೆಗೆ ಮಾತ್ರ ಮೀಸಲಾಗಿತ್ತು. ಕೇವಲ ನಮ್ಮ ಬದುಕು ನಮ್ಮ ಮನೆಗೆ ಮಾತ್ರ ಮೀಸಲಾಗಿತ್ತು. ವಿಶ್ವಗುರು ಬಸವಣ್ಣನಂತವರ ಬದುಕು ಕೇವಲ ಒಂದು ಮನೆಗೆ ಮೀಸಲಾಗಿದ್ದಲ್ಲ, ಜಗತ್ತನ್ನು ಎತ್ತಿಡಿಯುವುದಕ್ಕಾಗಿ ಮೀಸಲಾಗಿತ್ತು ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಳಬೇಕು ಅಂತ. ಜಗತ್ತಿಗಾಗಿ ಬಂದವರು ಮಹಾತ್ಮರೆಲ್ಲ. ನಾವೆಲ್ಲ ಯಾವುದಕ್ಕಾಗಿ ಬಂದೀವಿ ಅಂತಂದ್ರ, ಈ ಜಗತ್ತಿನೊಳಗ ಹೆಣ್ಣಿಗಾಗಿ ಬಂದವರು, ಹೊನ್ನಿಗಾಗಿ ಬಂದವರು, ಮಣ್ಣಿಗಾಗಿ ಬಂದವರೆಲ್ಲ ನಾವು. ಆದ್ರೆ ವಿಶ್ವಗುರು ಬಸವಣ್ಣ ಅನೇಕ ಮಹಾತ್ಮರು ಬಂದದ್ದು ಯಾವ ಉದ್ದೇಶಕ್ಕಾಗಿ ಅಂತಂದ್ರ, ಅವರು ಹೆಣ್ಣಿಗಾಗಿ ಬಂದವರಲ್ಲ, ಹೊನ್ನಿಗಾಗಿ ಬಂದವರಲ್ಲ, ಮಣ್ಣಿಗಾಗಿ ಬಂದವರಲ್ಲ, ಮೋಕ್ಷದ ಪಥವನ್ನ ತೋರಲು ಬಂದವರು ನೋಡ ನಮ್ಮ ಶರಣರು. ಮೋಕ್ಷದ ಪಥ ತೋರಲು ಬಂದವರು, ಮೋಕ್ಷದ ದಾರಿಯನ್ನು ತೋರಿಸುವುದಕ್ಕಾಗಿ ಜಗತ್ತಿಗೆ ಅವತರಿಸಿ ಬಂದವರು ವಿಶ್ವಗುರು ಬಸವಣ್ಣ. ಸಂಸ್ಕಾರ ಬಹಳ ಮುಖ್ಯವ. ಸಂಸ್ಕಾರ ಅಂತಂದ್ರೆ ಏನು? ನಾನು ನಿಮಗೊಂದು ಮಾತು ಹೇಳ್ತೀನಿ. ಸಂಸ್ಕಾರ ಅನ್ನೋದು ಮಾದಲಾಂಬಿಕೆ ಬಸವಣ್ಣನಿಗೆ ಎಂತ ಸಂಸ್ಕಾರ ಕೊಟ್ಟಿರ್ಬೇಕು ಅಂತ. ವಿಶ್ವಗುರು ಬಸವಣ್ಣ ಇವತ್ತಿಗೂ ಕೂಡ ನಾವು ನೆನಪು ಮಾಡ್ಕೊಳ್ತೀವಂದ್ರ ತಾಯಿ ಎಂತ ಸಂಸ್ಕಾರ ಕೊಟ್ಟಿರ್ಬೇಕು. ಈಗ ನಾನು ನಿಮ್ಗೆ ಹೇಳ್ತೇನೆವ, ಮನ್ಯಾಗ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಕೊಟ್ಟಿದ್ರೆ ಒಬ್ಬ ವಿಶ್ವೇಶ್ವರಯ್ಯ ಆಗ್ತಿದ್ರೇನು? ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಕೊಟ್ಟಿದ್ರೆ ಒಬ್ಬ ವಿಶ್ವಗುರು ಬಸವಣ್ಣ ಆಗ್ತಿದ್ದೇನು? ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ಸಂಸ್ಕಾರವನ್ನ ಕೊಟ್ಟಿದ್ರೆ ಸ್ವಾಮಿ ವಿವೇಕಾನಂದ ಆಗ್ತಿದ್ರೇನು? ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಕೊಟ್ಟಿದ್ರೆ ಈ ಜಗತ್ತೊಳಗೆ ಒಬ್ಬ ಸುಧಾಮೂರ್ತಿ, ಸಂಗೊಳ್ಳಿ ರಾಯಣ್ಣನಂತವ್ರು ಆಗ್ತಿದ್ರೇನು? ನೀವು ಸಂಸ್ಕಾರ ಕೊಡೋದ್ರಲ್ಲಿ ಮರ್ತಿರೇವ. ಬರೇ ನಾವು ಏನ್ ಮಾಡಕತ್ತೀವಿ ಅಂದ್ರೆ ಬರೇ ಮಕ್ಕಳಿಗೆ ವಿದ್ಯೆ ಕಲಸಕತ್ತೀವಿ ಕರೆ, ವಿದ್ಯೆ ಕಲಿಸೋದ್ರ ಜೊತೆಗೆ ಮಕ್ಕಳಿಗೆ ವಿನಯವನ್ನ ಕಲಿಸೋದನ್ನೇ ಮರ್ತು ಬಿಟ್ಟಿವಿ, ಸಂಸ್ಕಾರ ಕೊಡೋದನ್ನೇ ಮರ್ತು ಬಿಟ್ಟಿವಿ ಅವ. ಮಾದಲಾಂಬಿಕೆ ಬಸವಣ್ಣನವರಿಗೆ ಬಾಲ ಬಸವನಿಗೆ ಎಂತ ಸಂಸ್ಕಾರವನ್ನ ಕೊಟ್ಟಿದ್ರಂತಂದ್ರೆ ಒಂದು ಮಾತು ಹೇಳ್ತೀನಿ ನಿಮಗ. ಆದ್ರೆ ಒಂದು ಮಾತು ಸತ್ಯವ, ಒಂದಂತೂ ಸತ್ಯ, ಮಕ್ಕಳಿ ಪ್ರಪಂಚಕ್ಕೆ ಬಂದ ಮೇಲೆ ಸಂಸ್ಕಾರ ಕೊಟ್ರೆ ಕಲಿತಾವಿಲ್ಲವ, ನನಗಂತೂ ಗೊತ್ತಿಲ್ಲವ. ಮಕ್ಕಳ ಪ್ರಪಂಚಕ್ಕೆ ತಂದೆ ತಾಯಿಗಳು ಒಂದು ಭಾವನೆ ಬಂದತ್ತವ, ಏನಂತ ಗೊತ್ತೇನು? ಮಕ್ಕಳ ಹಡೆಯೋದು ನಮ್ಮ ಕೆಲಸ, ಮಕ್ಕಳು ಹಡೆಯೋದು ನಮ್ಮ ಕೆಲಸ, ಅವು ಹಾಡದ ಮೇಲೆ ಅವು ಏನಾರ ಮಾಡ್ಲಿ, ನಮ್ಮ ಕೆಲಸ ನಾವು ತಿಳ್ಕೊಂಡಿವಿ. ಆದ್ರೆ ಈ ಜಗತ್ತೊಳಗ ಮಕ್ಕಳಿಗೆ ಜನ್ಮ ಕೊಡಬೇಕಾದ್ರೆ 100 ಸಲ ವಿಚಾರ ಮಾಡ್ಬೇಕಂತ. ಎಂತ ಮಗನಿಗೆ ಜನ್ಮ ಕೊಡ್ಬೇಕವ್ವ, ಎಂತ ಮಕ್ಕಳಿಗೆ ಜನ್ಮ ಕೊಡಬೇಕು? ನನಗನಿಸಿದ ಪ್ರಕಾರ ಈ ಜಗತ್ತೊಳಗ ತಾಯಿಗೆ ಬಂಜೆ ಬಂಜೆ ಅಂತ ಕರೀತಾರವ, ಹೌದಾ? ಯಾಕೆ ಬಂಜೆ ಅಂತ ಕರೀತಾರ? ಒಬ್ಬ ತಾಯಿಗೆ ಮಕ್ಕಳಿಲ್ಲ ಅಂತಂದ್ರೆ ಬಂಜೆ ಅಂತ ಶಬ್ದವನ್ನ ತಾಯಿ ಒಬ್ಬ ತಾಯಿನೇ ಬಳಕೆ ಮಾಡ್ತಾಳ. ಯಾರಿಗೆ ನಿಜವಾದ ಬಂಜೆ ಅಂತ ಕರಿಬೇಕವ್ವ? ನನಗನಿಸಿದ ಪ್ರಕಾರ ಯಾರಿಗೆ ಬಂಜೆ ಅಂತ ಕರಿಬೇಕು ಅಂತಂದ್ರ, ಯಾವ ತನ್ನ ಮಕ್ಕಳನ್ನ ಬರೇ ಕೇವಲ ತನ್ನ ಮಕ್ಕಳೇ ಮಕ್ಕಳು ಅಂತ ಅನ್ಕೊಳ್ತಾಳ, ಪರರ ಮಕ್ಕಳು ತನ್ನ ಮಕ್ಕಳಂತ ಯಾವ ತಾಯಿ ತಿಳ್ಕೊಳ್ಳೋದಿಲ್ಲಲ್ಲ, ಆಕೆ ನಿಜವಾದ ಬಂಜೆ.
ಆಕಿ ನಿಜವಾದ ಬಂಜೆ. ಮತ್ತ ಪರರ ಮಕ್ಕಳು ತನ್ನ ಮಗನಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಇನ್ನೊಬ್ಬರ ಮಕ್ಕಳು ಉಪವಾಸ ಇರೋದನ್ನ ನೋಡ್ತಾಳಲ್ಲ, ಆಕಿ ನಿಜವಾದ ಬಂಜೆ. ಜಗತ್ತೊಳಗ ಹುಟ್ಟಿದ ಮಕ್ಕಳಿಗೆ ದೇಶ ಪ್ರೇಮವನ್ನ ಸಂಸ್ಕಾರವನ್ನ ಯಾರು ಕೊಡೋದಿಲ್ಲಲ್ಲ, ಆಕಿ ನಿಜವಾದ ಬಂಜೆ. ನಿಮಗೆ ಇನ್ನೂ ಮುಂದುವರೆದು ಹೇಳಬೇಕು ಅಂತಂದ್ರೆ, ನಿಮಗೆ ತಿಳಿಯಂಗೆ ಹೇಳಬೇಕಂದ್ರ, ತಾನೂ ಕೆಡದಲ್ದೆ ವನ ಕೆಡಿಸ್ತು ಅನ್ನುವಂಗ ಮನ್ಯಾಗ ಈಗಿನ ಕಾಲದೊಳಗ ಬೆಳೆದಂತ ಮಕ್ಕಳನ್ನ ಪಕ್ಕಕ್ಕೆ ಕುಂದ್ರಿಸಿಕೊಂಡು ಈ ಮನೆ ಮುರಿಯ ಧಾರಾವಾಹಿ ನೋಡಕತ್ತಾರ್ಲೇವ, ಅವರು ಕೂಡ ಬಂಜೆ ಇದ್ದಂಗೆ ಈ ಜಗತ್ತಿಗೆ, ಅವರು ಬಂಜೆ ಇದ್ದಂಗೆನೆ. ಮತ್ತ ಸಂಸ್ಕಾರ ಕೊಡ್ಲಿಲ್ಲ ಅಂತಂದ್ರೆ ತಗೊಂಡು ಏನ್ ಮಾಡದೇವ ಮಕ್ಕಳಿಗೆ? ನಿಮಗೊಂದು ಮಾತು ಹೇಳ್ತೀನಿ, ನೀವೆಲ್ಲ ಇಲ್ಲಿ ಬಂದಿರಲಿವ, ನಿಮ್ಮ ಮಕ್ಕಳು ಎಲ್ಲಿ ಬಿಟ್ಟು ಬಂದಿರಿವ? ಎಲ್ಲಿ ಬಿಟ್ಟು ಬಂದಿರಿ? ಮನ್ಯಾಗ ಬಿಟ್ಟಿರೋದಿಲ್ಲ. ನಾನು ನಿಮಗೊಂದು ಮಾತು ಹೇಳ್ತೀನಿ, ಜಾತ್ರೆಗೆ ಹೋದ್ರೆ ಕರ್ಕೊಂಡು ಹೋಗ್ತೀರಿ, ಸಿನಿಮಾಕ್ಕೆ ಹೋದ್ರೆ ಕರ್ಕೊಂಡು ಹೋಗ್ತೀರಿ, ಹೊಲಕ್ಕೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿ ಮಕ್ಕಳನ್ನ, ಮತ್ತು ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿ. ಕರ್ಕೊಂಡು ಹೋಗ್ತಿರ್ಲಿವ? ಕರ್ಕೊಂಡು ಹೋಗ್ತೀರಿ ಇಲ್ಲವ? ಹೆಂಗ್ ಕೂತೀರಿ ಅಂದ್ರೆ ಒಂದ್ ನಮ್ಮನೆ ಈಶ್ವರ ಮುಂದೆ ಬಸವಣ್ಣ ಕೂತಂಗ ಆಗೈತೆವ. ನೀವು ಮಾತಾಡ್ಲಿಲ್ಲ ಅಂದ್ರೆ ನನ್ನ ಮಾತೇ ಬರಂಗಿಲ್ಲವ. ಮಾತಾಡ್ಬೇಕು, ಹೌದಿಲ್ಲ? ಕುಂದ್ರ ಅಂದ್ರ ಬಸವಣ್ಣ ಕೂತಂಗ ಕುಂದಿರ್ತೀರಿ, ಬ್ಯಾಡ ಅಂದ್ರ ಮುಗೀತ್ ನೋಡು, ನಿಮ್ಮದ ಬಾಯಿ ನಡೀತಿರ್ತದ, ಹೌದಲ್ಲ? ಹಂಗಾಗಬಾರ್ದು. ಈಗ ನಾನು ನಿಮಗೊಂದು ಮಾತು ಹೇಳ್ತೀನಿವ, ಈ ಮದುವೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಿರಿಲ್ಲ ಮಕ್ಕಳನ್ನ? ಮದುವೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿ, ಸಂತಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿ, ಹೊಲಕ್ಕೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿ, ಸಿನಿಮಾಕ್ಕೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿ, ಜಾತ್ರೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀರಿವ. ಮತ್ತು ಪ್ರವಚನಕ್ಕೆ ಯಾಕೆ ಕರ್ಕೊಂಡು ಬರಬಾರ್ದು? ನಾ ಹೊಟ್ಟೆ ಪ್ರವಚನ ಕೇಳದೆಪ್ಪ, ಅವಕ್ ಬೇಡ ಬೇಡ, ಹೌದಿಲ್ಲ? ನಮ್ಮ ಭಾವನೆ ಹಿಂಗಾಗೈತೆವ. ನಾ ನಿಮಗೊಂದು ಮಾತು ಹೇಳ್ತೀನಿ, ಮಕ್ಕಳು ಬೆಳೆದು ದೊಡ್ಡವಾಗಿರ್ತಾವ ಕರೆ, ಅವು ಎಲ್ಲೋ ಒಂದು ಬರ್ತಡೇ, ಫ್ರೆಂಡ್ ಒಂದು ಬರ್ತಡೇ ಐತಿ ಅಂತ ಬರ್ತಡೇ ಪಾರ್ಟಿಗೆ ಹೋಗ್ತೀವಿ ಅಂದ್ರೆ ಅವಕ್ಕೆ ಕಳಿಸ್ತಿರವ? ಕಳಿಸ್ತಿರಿಲ್ಲ? ಹೋಗಿ ಬರ್ರಿ ಅಂತ ಕಳಿಸ್ತಿರಿಲ್ಲ ಮಕ್ಕಳಿಗೆ? ಏ ನನ್ನ ಮನ್ಯಾಗ ನಮ್ಮ ಫ್ರೆಂಡ್ ಒಂದು ಏನೋ ಬರ್ತಡೇ ಐತಿ ಅಂತ, ಅವ್ರ ಮನ್ಯಾಗ ಒಂದು ಫಂಕ್ಷನ್ ಐತಿ ಅಂತ ನಾವು ಹೋಗ್ಬೇಕು ಅಂತಂದ್ರೆ ಮಕ್ಕಳ ತಂದೆ ತಾಯಿಗಳು ಕಳಿಸ್ಬಿಡ್ತಿರವ. ಮತ್ತೆ ಅಲ್ಲಿ ಕಳಿಸ್ಬೇಕಾದ್ರೆ 100 ಸಲ ವಿಚಾರ ಮಾಡಂಗಿಲ್ಲ. ಮತ್ತಿಂತ ಒಳ್ಳೆ ಈ ವಿಚಾರದೊಳಗ ನಾನು ಒಂದೇ ಮಾತು ಹೇಳ್ತೇನೆವ, ಸಂಸ್ಕಾರ ಅಂದ್ರೆ ಏನು ಅಂತಂದ್ರೆ ಯಾರ್ಯಾರು ಮಕ್ಕಳು ಇಲ್ಲಿ ಕರ್ಕೊಂಡು ಬಂದು ಕುಂದ್ರಿಸ್ತಿರಲ್ಲ, ಅದು ಒಂದು ಸಂಸ್ಕಾರನೇ, ಅದು ಒಂದು ಸಂಸ್ಕಾರನೇ. ಮಕ್ಕಳಲ್ಲಿ ಮೊದಲು ಸಂಸ್ಕಾರದ ಬೀಜವನ್ನ ಬಿತ್ತಬೇಕವ. ನಾನ್ ನಿಮಗೊಂದು ಮಾತು ಹೇಳ್ತೀನಿ, ಬಿತ್ತಬೇಕಾದ್ರೆ ಮೊದಲು ಹೊಲ ನೋಡ್ಬೇಕಂತ, ಬಿತ್ತಬೇಕಾದ್ರೆ ಮೊದಲು ಹೊಲ ನೋಡ್ಬೇಕಂತ, ಹತ್ತಬೇಕಾದ್ರೆ ಮೊದಲು ಕುದುರೆ ನೋಡ್ಬೇಕಂತ. ನಾ ಹೇಳ ತಿಳಿಯಕತ್ತಿಲ್ಲವ? ನನ್ನ ಭಾಷೆರ ತಿಳಿಯಕತ್ತಾವಲ್ಲ ಯವ್ವ, ಅದನ್ನ ಗೊತ್ತಾಗವಲ್ಲ ನನಗೆ. ಬಂದು 3 ದಿನ ಆಯ್ತು ನಾ ಹೇಳಕತ್ತದ್ದು. ಸುಮ್ಮನೆ ಕುಂತು ಬಿಟ್ಟಿರಿ, ಅದ್ರಾಗ ನನ್ನ ಭಾಷೆ ತಿಳಿಯಕತ್ತಾವಲ್ಲ ಅಂತ ಗೊತ್ತಾಗತ್ತವ. ಯಾಕಂದ್ರೆ ಒಂದೊಂದು ಭಾಷೆ ಒಂದೊಂದು ಕಡೆ ಒಂದೊಂದು ಚೇಂಜ್ ಇರ್ತವೆ ಅವು. ನಮ್ಮದಂತೂ ಮೊದಲೇ ಯಾದಗಿರಿ ಭಾಷೆ, ಯಾದಗಿರಿ ಒಳಗೆ ಅದು ಗದಗ ಇದ್ದಾವ, ನಾವು ಗದಗಿನೊಳಗೆ ಬೆಳೆದಾವ, ಅದ್ರಾಗ ಎಲ್ಲ ಮಿಕ್ಸ್ ಆಗಿಬಿಡ್ತಾವ ನಮ್ಮ ಭಾಷೆಗಳು. ಅದ್ರಾಗ ಇವ್ರು ಏನ್ ಅನ್ನಕತ್ತಾರೋ ಏನಿಲ್ಲ ಅನ್ನೋದು ಒಂದು ಲೆಕ್ಕಕ್ಕೆ ಒಂದು ತೆಲೆ ವಿಚಾರ ಮಾಡ್ತಿರ್ತೀರಿ ನೀವು, ಹೌದಲ್ಲ? ಭಾಷೆ ತಿಳಿತತಿಲ್ಲವ? ಪಕ್ಕಾ ತಿಳಿಯಕತ್ತದ? ಪಕ್ಕಾ ತಿಳಿಯಕತ್ತಂದ್ರೆ ಚಪ್ಪಾಳಿ ತಟ್ರು ನೋಡಮ್.
ಅಲ್ಲಿ ಹಿಂದೆ ಕೂತಾರಂತಾರಪ್ಪ, ನಮಗೆ ತಿಳಿನೇ ಹೊಲ್ದಂತ ಅವ್ರು ಅಂತಾರ. ಯವ್ವ ಹೇಳಕತ್ತಿ ನಿಮ್ಗ, ಒಂದೊಂದು 10 ಕಿಲೋಮೀಟರ್ಗೆ ಒಂದೊಂದು ಕಿಲೋಮೀಟರ್ಗೆ ಭಾಷೆ ಚೇಂಜ್ ಆಗಾಕತ್ತಾವ, ನೆನಪಿರ್ಲಿ ನಿಮ್ಗ. ನಾನು ಒಮ್ಮೆ ಬಿದರ್ ಕಡೆ ಹೋಗಿದ್ದೆ ಪುರಾಣಕ್ಕೆ, ಬಿದರ್ ಬಾಲಕಿ ಅಂತ ಬರ್ತದ, ಆ ಕಡೆ ಹೋಗಿದ್ದೆ. ಪುರಾಣಕ್ಕೆ ಹೋಗಿನಿ, ಅವತ್ತ ಇಳ್ದಿನಿ ಆ ಊರಾಗ. ಇಳ್ಕೊಂಡೆ ಹೋದ ತಕ್ಷಣ ಸಾಯಂಕಾಲ ನಾನು ಸ್ನಾನ ಮಾಡಿ ಬರ್ಬೇಕು, ಎರಡು ಹೊತ್ತು ಸ್ನಾನ ಮಾಡ್ತೀನಿ ನಾ. ಬರ್ಬೇಕಾದ್ರೆ ಸಾಯಂಕಾಲ ಪುರಾಣಕ್ಕೆ ಹೋಗ್ಬೇಕಾಗಿತ್ತು, ನೀರ್ ತಗೊಂಡು ಬರ್ರಿ ಅಂತಂದೆ. ಅದ್ರಾಗ ಅವ ಏನಂದ, ಅಜ್ಜರ ನೀವು ಒಳಗೆ ಹೋಯ್ಕಂತೀರ ಹೊರಗೆ ಹೋಯ್ಕಂತೀರ ಅಂತ ಕೇಳಿದವ ನನಗ. ನಾನಂದೆ, ಯಪ್ಪ ನಾ ಪುರಾಣ ಹೇಳಕ ಬಂದಿನೋ ಮರಯ್ಯ, ಹೊಯ್ಕೊಳಕ್ ಬಂದಿಲ್ಲ ಅಂತ ನಾನಂದೆ. ಅವ ಏನನ್ಬೇಕ್ರಿ, ಅಜ್ಜರ ನಮ್ ಕಡೆ ಜಳಕ ಮಾಡೋದಕ್ಕೂ ಹೊಯ್ಕೊಳ್ಳೋದು ಅಂತಾರಂದವ. ಏನು ಮಾಡ್ತಿ, ಇಂಥ ಪರಿಸ್ಥಿತಿ ಇರ್ತಾವ, ಒಂದೊಂದು ಭಾಷೆ ಅರ್ಥನ ಆಗಂಗಿಲ್ಲ, ಹೌದಲ್ಲ? ಆದ್ರ ಭಾಷೆ ಬಹಳ ತಿಳಿಬೇಕಲ್ಲವ. ಭಾಷೆ ತಿಳಿದಿತ್ತಂದ್ರೆ ಅವ ನನ್ನ ಪ್ರವಚನ ಅರ್ಥ ಆಗಿತ್ತಂದ್ರೆ ನೀವು ಚಪ್ಪಾಳೆ ತಡ್ತೀರವ. ಮತ್ ನಾ ಹೇಳುವಾಗ ಪ್ರವಚನ ತಿಳಿದಿದ್ದಿಲ್ಲ ಅಂದ್ರೆ ಗಪ್ ಕೂತೀರಿ ಅಂದ್ರೆ ನನ್ನ ಭಾಷೆನೇ ತಿಳಿದಿಲ್ಲ ಅಂತ ತಿಳ್ಕೊಬೇಕು ನಾ, ಹೌದಲ್ಲ? ಹಾ, ಈಗ ನಿಮ್ಗೆ ಹೇಳಕತ್ತೀನಿ ನೋಡ್ರಿ, ಸಂಸ್ಕಾರ ಅನ್ನೋದು ಹೆಂಗಿರ್ತದಂತ ಒಂದು ಮಾತು ಹೇಳ್ತೀನವ. ಇಲ್ಲಿ ಮಾದಲಾಂಬಿಕೆ ಎಂತ ಸಂಸ್ಕಾರವನ್ನ ಕೊಟ್ಟಿರ್ಬೇಕು ಅಂತಂದ್ರ, ಈ ಬಂಜೆ ಬಂಜೆ ಅನ್ನುವಂಥ ಶಬ್ದವನ್ನ ಬಳಸ್ತಾರಂತ ಹೇಳಕತ್ತಿದ್ದಿಲ್ಲ. ಒಂದ್ ಕಡೆ ಲಕ್ಷ್ಯ ಕೊಡ್ರಿ ಅವ. ಮಾದಲಾಂಬಿಕೆ ತನ್ನ ಗರ್ಭದಲ್ಲಿರುವಾಗನೇ ಸಂಸ್ಕಾರವನ್ನ ಮಗನಿಗೆ ಕೊಟ್ಟಿದ್ಲೇವ, ಬಾಲಬಸವನಿಗೆ. ನೆನಪಿರ್ಲಿ, ಬಹಳ ಜನ ತಿಳ್ಕೊಳ್ತಾರ ಹುಟ್ಟಿದ ಮೇಲೆ ಸಂಸ್ಕಾರ ಕೊಡ್ತಾರ, ಕಲಿತೇವಿಲ್ಲ ಗೊತ್ತಿಲ್ಲ, ಆದ್ರೆ ತಾಯಿಯ ಗರ್ಭದಲ್ಲಿರುವಾಗನೇ ತಾಯಿ ಆದವಳು ಮೊದಲು ಮಗುವಿಗೆ ಸಂಸ್ಕಾರ ಕೊಡ್ಬೇಕಂತ ವಿಜ್ಞಾನಿಗಳ ಪ್ರಕಾರ. ವಿಜ್ಞಾನಿಗಳ ಪ್ರಕಾರ ಮೊದಲು ತಾಯಿಯ ಗರ್ಭದಲ್ಲಿರುವಾಗನೇ ಮಗುವಿಗೆ ಸಂಸ್ಕಾರವನ್ನ ಕೊಡಬೇಕಂತ. ಯಾವಾಗ ಸಂಸ್ಕಾರ ಕೊಡಬೇಕು ಅಂತಂದ್ರ, ನೀವೇನು ಆಸ್ಪತ್ರೆಗೆ ಹೋಗಿ ಡಾಕ್ಟರ್ಗೆ ಚೆಕಪ್ ಮಾಡಿಸ್ತಿರ್ಲಿವ, ಚೆಕಪ್ ಮಾಡಿಸಿದಾಗ ಅವ್ರು ಹೇಳ್ತಾರೆ ಏನಂತ, ನೀವಿನ್ನು ಮುಂದೆ ಯಾವಾಗ ಕೆಲಸ ಮಾಡಬೇಡವ, ವಜ್ಜಿ ಕೆಲಸ ಮಾಡಕ್ ಹೋಗಬೇಡ, ವಜ್ಜಿ ಸಾಮಾನು ಎತ್ತಬೇಡ ಅಂತ ಹೇಳ್ತಾರ. ಅವ್ರು ಹೇಳಿದ್ದ ಕರಿಯವ, ನೀವು ಮಾಡಿದ್ದೆ ಕರಿಯವ. ಅವ್ರು ಹೇಳೋದೊಂದೇ ತಡ ಆಗಿರ್ತತ್ ನಿಮಗೆ. ಮುಗಿತೇವ, ಒಂದು ಚರಿಗೆ ಸಮಯ ಎತ್ತಂಗಿಲ್ಲ ನೀವು, ತೆಂಬಿಗೆ ಅಂತೀರಿ ಚರಿಗೆ ಅಂತೀರಿ, ಮುಗ್ದ ಹೋಗ್ತೇವ. ಅದು ಒಂದು ಎತ್ತಂಗೆ ಇಲ್ಲ ನೀವು, ಮುಗೀತು. ಡಾಕ್ಟರ್ ಹೇಳೋದೊಂದೇ ತಡ, ಅದು ಹೇಳ್ಯಾರ ಅಂದ ಮೇಲೆ ಎತ್ತದೆ ಬೇಡ, ಕುಂತಲಿಗೆ ಬರ್ಬೇಕೆಲ್ಲ, ಹೌದಿಲ್ಲ? ನಾ ಹೇಳಕತ್ತದ ಉದ್ದೇಶ ಇಷ್ಟೇ. ಯಾವಾಗ ಡಾಕ್ಟರ್ ಹೇಳ್ತಾರ ನೋಡವ, ಹಂಗ ಹೇಳ್ಯಾರ ಅಂತಂದ್ರೆ ಅರ್ಥ ತಿಳ್ಕೊಳ್ರಿ. ಅಲ್ಲಿ ಒಳಗಡೆ ನಿಮ್ಮ ಗರ್ಭದಲ್ಲಿ ಮಾಂಸ ಪಿಂಡ, ಅದಕ್ಕೆ ಕೇವಲ ಮಾಂಸ ಮುದ್ದೆ ಅಂತ ಕರೀತಾರ, ಅದಕ್ಕೆ ಭ್ರೂಣ ಅಂತ ಕರೀತಾರ. ಅದಕ್ಕ ಯಾವಾಗ ಡಾಕ್ಟ್ರು ನಿಮ್ಗೆ ವಜ್ಜಿ ಎತ್ತಬೇಡ್ರಿ ಅಂತ ಹೇಳ್ತಾರ ಅಂದ್ರ ಅದಕ್ಕೆ ಜೀವ ಬಂದಿರ್ತದಂತ, ಎಲ್ಲೋ ಒಂದು ಆತ್ಮ ಸತ್ತಿರ್ತದಂತ. ಆ ಆತ್ಮ ಮತ್ತೆ ಎಲ್ಲಿ ಹೋಗಂಗಿಲ್ಲವ. ಯಾವ ತಾಯಿ ಗರ್ಭಿಣಿ ಆಗಿರ್ತಾಳಲ್ಲ, ಅದು ಬಂದ ಆತ್ಮ ಅಲ್ಲಿ ಪ್ರವೇಶ ಆಗ್ತದ. ನೆನಪಿರ್ಲಿ ನಿಮಗೆ. ಆತ್ಮ ಸತ್ತಾನಂತಂದ್ರ ಅದು ಆತ್ಮ ಮತ್ತೆ ಪರಮಾತ್ಮನಲ್ಲಿ ಹೋಗಂಗಿಲ್ಲ, ಅದು ಆತ್ಮ ಇಲ್ಲೇ ಹರಿದಾಡ್ತಿರ್ತಾವ, ಅದೇ ಪರಮಾತ್ಮ ಅಂತ ಕರೀತಾರ. ಅದು ಪರಮಾತ್ಮ ಮತ್ತ ತಾಯಿ ಗರ್ಭದಲ್ಲಿ ಬಂದು ಪ್ರವೇಶ ಆಗ್ತದಂತ, ಅದಕ್ಕೆ ಜೀವ ಬಂತಂತ ತಿಳ್ಕೊಳ್ಬೇಕು ನಾವು. ಜೀವ ಬಂದದಂತಂದ್ರ ಇನ್ನು ನಿಮಗ ಹೇಳ್ಬೇಕು ಅಂತಂದ್ರ, ತಾಯಿ ಗರ್ಭದಲ್ಲಿರುವಾಗ ಅದು ಕೇವಲ ಕೇಳಿಸ್ಕೊಳ್ತದ, ಮಾತಾಡಂಗಿಲ್ಲ. ಅದು ಮಗು ಕೇಳಿಸ್ಕೊಳ್ತದ, ಮಾತಾಡಂಗಿಲ್ಲ.
ಈಗ ನಿಮ್ಗೆ ಉದಾಹರಣೆ ಕೊಡಬೇಕು ಅಂದ್ರೆ ಮನ್ಯಾಗ ದನ ಕಟ್ಟಿರಿ ನೋಡವ, ಮನ್ಯಾಗ ದನ ಇರ್ತಾವ, ಎಮ್ಮೆ ಇರ್ತಾವ, ಅಥವಾ ಬೆಕ್ಕು ಸಾಕಿರ್ತೀರಿ, ನಾಯಿ ಇರ್ತತೆವ. ನಿಮಗ ಬೇಕಾದ್ರೆ ಅಲ್ಲಿ ನಾಯಿ ದೂರ ಇತ್ತಂದ್ರ ಅದಕ್ಕೆ ಒಂದಿಟ್ಟು ಕರೀರಿವ, ಅದ್ರ ಭಾಷೆ ಒಳಗೆ ಕರೀರಿ, ಅಲ್ಲಿಂದ ಬಾಲ ಅಲ್ಲಾಡ್ಸ್ಕೊಂತ ಬರ್ತತ್ತದು. ಅಂದ್ರ ನೀವು ಕರೆದಿರಿ ಅಂತ ಗೊತ್ತಾಗ್ಯದ ಅದಕ್ಕೆ, ಅದು ಬರಾಕತ್ತದ, ಅದಕ್ಕೆ ಮಾತಾಡಕ್ ಬರಲ್ಲ, ಕೇಳಿಸ್ಕೊಂಡದ ಬರಾಕತ್ತದ. ಹೌದಾ? ಈಗ ನೀವು ಬೆಕ್ಕಿಗೆ ಕರೀರಿವ, ಮನ್ಯಾಗ ಬೆಕ್ಕಿರ್ತದ ನೋಡು, ಆ ಬೆಕ್ಕಿಗೆ ಕರೆದ ತಕ್ಷಣ ಅದು ಕಿವಿ ಅಂತ ಕೇಳಿರ್ತದ, ಮ್ಯಾವ್ ಅಂತ ಒದರ್ತತದ. ಒದರ್ತತಿಲ್ಲ? ಒದರ್ತದ ಅಂದ್ರೆ ಕೇಳಿಸ್ಕೊಂಡದ ಅಂತ ಅರ್ಥ. ಈಗ ನೀವು ಮನೆಯೊಳಗೆ ಹಿತ್ತಲ್ದಾಗ ದನ ಕಟ್ಟಿರ್ತೀರ, ಹಿತ್ತಲ ಬಾಕ್ಲಿ ಹಿಂಗ ಸ್ವಲ್ಪ ಹಿಂಗ ಅವಾಜ್ ಮಾಡಿಬಿಡ್ರಿ, ದರ್ವಾಜ್ ತೆಗೆದು ಬಿಡ್ರಿ, ಅವು ಕಿವಿ ಒಡ್ಡಿ ಕೇಳ್ತಾವ, ಅವು ಕಿವಿ ಒಡ್ಡಿ ನೋಡ್ತಾವ ದನಗಳು ಮನ್ಯಾಗ. ಅಂದ್ರೆ ನೀವು ಬಂದದ್ದು ಗೊತ್ತಾಯ್ತು, ಅವಕ್ಕೆ ಕೇಳಿಸ್ಯದಂತ ನೋಡ್ಯಾವ, ಅವಕ್ಕೆ ಮಾತಾಡಕ್ ಬರಂಗಿಲ್ಲ. ಹಂಗ ತಾಯಿಯ ಗರ್ಭದಲ್ಲಿರುವಂತ ಮಗು ಕೇವಲ ಕೇಳಿಸ್ಕೊಳ್ಳುತ್ತೆ, ಆದ್ರೆ ಮಾತಾಡಂಗಿಲ್ಲ. ನೀವು ಒಳ್ಳೇದ ಮಾತಾಡಿದ್ರೆ ಒಳ್ಳೇದನ್ನೇ ಕೇಳಿಸ್ಕೊಳ್ತದ, ಕೆಟ್ಟದ್ದನ್ನ ಮಾತಾಡಿದ್ರೆ ಕೆಟ್ಟದ್ದನ್ನೇ ಕೇಳಿಸ್ಕೊಳ್ತದಂತೇವ. ನೀವು ಏನು ಮಾಡ್ಬೇಕಂದ್ರೆ ಸಾಧ್ಯವಾದ್ರೆ ತಾಯಿ ಗರ್ಭವನ್ನ ಧರಿಸಿದಾಗ, ತಾಯಿ ಆದವಳು ಗರ್ಭಿಣಿ ಆಗಿರುವಂತ ಸಮಯದೊಳಗ ಒಳ್ಳೇದನ್ನೇ ಮಾತಾಡ್ಬೇಕಂತ, ಒಳ್ಳೇದನ್ನೇ ವಿಚಾರ ಮಾಡ್ಬೇಕಂತ, ಒಳ್ಳೇದನ್ನೇ ಮಾತಾಡ್ಬೇಕಂತೇವ. ಅದನ್ನು ಬಿಡ್ತಾವ. ಈಗ ನೀವು ಏನ್ ಮಾಡಾಕತ್ತೇವ, ದುರ್ಗವ್ ತಿನ್ಲಿ ತವ್ರ ಮನೆಗೆ ಹೋಗ್ತಾವ. ನಮ್ಮ ಭಾಷೆ ಹಿಂಗೆವ, ಮತ್ತೆ ತಪ್ಪು ತಿಳ್ಕೊಕೋಬ್ಯಾಡ್ರಿ. ಹೋಗ್ತಾವ ತವ್ರ ಮನೆಗೆ. ತವ್ರ ಮನೆಗೆ ಹೋದ ಮೇಲೆ ಏನು ಮಾಡ್ತೀರಿವ ನೀವು? ತವ್ರ ಮನೆಗೆ ಹೋಗಿ ಗರ್ಭಿಣಿ ಅಂತ ಎರ್ಗಿಗೆ ಹೋಗ್ತಿರ್ಲಿವ. ಎರ್ಗಿಗೆ ಹೋದಾಗ ನೀವು ತವ್ರ ಮನೆಗೆ ಹೋದ ತವ್ರ ಮನೆಗೆ ಇರ್ತೀರಿ ಅಂತ ತಿಳ್ಕೊಂಡ್ರೆ ತಾಯಿ ಮನ್ಯಾಗ ಅಕ್ಕಪಕ್ಕದ ಮನೆ ಗೆಳೆತನ ಮನೆಗೆ ಮಾತಾಡ್ಸಕ್ ಹೋಗೋದೇವ. ಪಕ್ಕದ ಮನೆ ಗೆಳೆತ ಸಂಗವ್ವ ಮಲ್ಲವ್ವ ಅಂತಿರ್ತಾರ ಅವ್ರು. ಅವ್ರ ಮನೆಗೆ ಹೋಗಿ ಮಾತಾಡ್ಸೋದೇವ. ಆಕಿ ಮಾತಾಡ್ಸಕ್ ಹೋಗ್ಬೇಕಾದ್ರೆ ಯವ್ವ ನೀವು ಪಕ್ಕದ ಮನೆಗೆ ಹೋಗಾಕ ಬ್ಯಾಡ ಅಂದಿಲ್ಲ, ಹೋದ್ರು ಚಲೋದ್ ಮಾತಾಡ್ರಿವ, ಚಲೋದರ ಮಾತಾಡ್ತೀರ. ಆ ಮನೆ ಕಿಂಗ ಈ ಮನೆ ಕಂಗ ನೀ ಹೆಂಗ ಯವ್ವ? ಆ ಮನೆ ಕಂಗಾದ್ರೆ ಈ ಮನೆ ಕಿಂಗಾದ್ರೆ ನೀ ಹೆಂಗ ಅದನ್ನು ತಿಳ್ಕೊ ಮೊದಲ. ಅವ್ರ ಬಗ್ಗೆ ಇವ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ನಾ ಒಂದು ಮಾತು ಹೇಳ್ತೀನವ, ಯಾರಾದ್ರೂ ತಾಯಿ ಗರ್ಭಿಣಿದಾದಾಗ ತವ್ರ ಮನೆಗೆ ಎರಿಗಿಗೆ ಹೋದಾಗ ನೀವು ಪಕ್ಕದ ಮನೆಗೆ ಹೋಗೋದಕ್ಕಿಂತ ನಾ ಹೇಳ್ದಂಗೊಂದು ಕೆಲಸ ಮಾಡ್ರವ, ನಿಮ್ಮ ಗರ್ಭದಲ್ಲಿ ಕೂಡ ಒಬ್ಬ ಮತ್ತೊಮ್ಮೆ ವಿಶ್ವಗುರು ಬಸವಣ್ಣ ಹುಟ್ಟಿ ಬರ್ತಾನ. ಹೌದಿಲ್ಲೇವ? ಮತ್ತ ಮಾದಲಾಂಬಕ್ಕೆ ಎಂತ ಸಂಸ್ಕಾರ ಕೊಟ್ಟಿರ್ಬೇಕವ ತಾಯಿ ಗರ್ಭದಲ್ಲಿರುವಾಗ? ವಿಶ್ವಗುರು ಬಸವಣ್ಣ ಜಗತ್ತಿಗೆ ಪ್ರಸಿದ್ಧ ಆಗೋದಕ್ಕೆ ಸಂಸ್ಕಾರ ಎಲ್ಲ ಕೊಟ್ಟದ್ದು. ನಾನು ನಿಮಗೊಂದು ಮಾತು ಹೇಳ್ತೀನಿ, ಎರಿಗಿಗೆ ಹೋದಾಗ ನೀವು ಪಕ್ಕದ ಮನೆಗೆ ಹೋಗೋದಕ್ಕಿಂತ ಒಂದು ಕೆಲಸ ಮಾಡ್ರಿ, ನಾ ಹೇಳ್ದಂಗೆ. ಏನು ಮಾಡ್ರಿ ಅಂತಂದ್ರೆ, ಯಾವಾಗ ತಾಯಿ ಮನೆಗೆ ಎರಿಗಿಗೆ ಹೋಗಿರ್ತಿರಲ್ಲ, ಮನ್ಯಾಗ ಹೋಗ್ರಿ, ಆರಾಮ ತಾಯಿ ಬಿಸಿ ಬಿಸಿ ಊಟ ಮಾಡಿ ಹಾಕ್ತಾಳೆ, ಅಡಿಗೆ ಮಾಡಿ ಹಾಕ್ತಾಳೆ, ಊಟ ಮಾಡ್ರಿ. ಊಟ ಮಾಡಿಗೇಸಿ ಚಲೋ ಕುತ್ಕೊಂಡು ಜ್ವಾಳ ಮತ್ತು ಗೋಧಿ ಅಂತ ಇರ್ತಾವ ನೋಡ್ಯವ, ಜ್ವಾಳದೊಳಗ ಗೋಧಿಯರ ಕೂಡಿಸ್ರಿ, ಗೋಧಿ ಒಳಗ ಜ್ವಾಳರ ಕೂಡಿಸ್ರಿ, ಬೆಳಗಿಲಿಂದ ಸಂಜೆವರೆಗೆ ಅವ್ರನ್ನ ಹಸನು ಮಾಡ್ಕೋತ ಕೂಡ್ರಿ, ಪಕ್ಕದ ಮನೆಗೆ ಹೋಗಾಕ್ ಹೋಗ್ಬ್ಯಾಡ್ರಿ. ನಾ ಹೇಳ ತಿಳಿತೈತಿಲ್ಲೇವ? ಪಕ್ಕದ ಮನೆಗೆ ಹೋಗಾಕ್ ಹೋಗ್ಬ್ಯಾಡ್ರಿ. ಪಕ್ಕದ ಮನೆಗೆ ಹೋದ್ರು ಒಳ್ಳೇದ ಮಾತಾಡ್ರಿ, ಆದ್ರೆ ಕೆಟ್ಟದ್ ಮಾತಾಡಕ್ ಹೋಗ್ಬೇಡ್ರಿ. ಯಾಕೆ ಹೇಳಕತ್ತೀನಿ ಅಂದ್ರ ಆ ಮಗು ಕೇಳಿಸ್ಕೊಳ್ತತೆವ. ನೀವು ಕೊಡುವಂತ ತಾಯಿ ಗರ್ಭದಲ್ಲಿರುವಾಗ ಸಂಸ್ಕಾರ ಇವ. ಒಬ್ಬೊಬ್ಬ ಮಹಾತ್ಮಿ ಜಗತ್ತಿಗೆ ಹುಟ್ಟಿ ಬರಬೇಕಾದ್ರ ಅವತ್ತ ತಂದೆ ತಾಯಿಗಳು ಒಳ್ಳೆ ಸಂಸ್ಕಾರವನ್ನ ಬೆಳೆಸ್ಯಾರ, ಸಂಸ್ಕಾರವನ್ನ ಕೊಟ್ಟಾರ ಮಕ್ಕಳಿಗೆ. ಹಾಗಾಗಿ ಜಗತ್ತಿನೊಳಗೆ ಒಬ್ಬ ಮಹಾತ್ಮರಾದ್ರಿವ. ನೀವು ಮನಸ್ಸು ಮಾಡಿ ಸಂಸ್ಕಾರವನ್ನ ಕೊಟ್ರೆ ಒಬ್ಬ ಮಹಾತ್ಮ ಹುಟ್ಟಿ ಬರ್ಬೋದಲ್ಲ, ಒಬ್ಬ ಮಹಾತ್ಮ ಹುಟ್ಟಿ ಬರ್ಬೋದಲ್ಲ. ನನಗನಿಸಿದ ಪ್ರಕಾರ ಒಂದು ಮಾತು ಹೇಳ್ತೀನವ, ಸಂಸ್ಕಾರ ಅನ್ನೋದು ಹಿಂಗಿರ್ತದ ಅಂತ ಹೇಳಕತ್ತೀವಿ. ಒಂದಿಟ್ಟು ಇವತ್ತು ಸಂಸ್ಕಾರ ಬಗ್ಗೆ ಹೇಳಕತ್ತೀವಿ ನಾವು. ಮಕ್ಕಳಿಗೆ ಸಂಸ್ಕಾರ ಕೊಡೋದು ಮರ್ಯಾಕತ್ತೀವಿ ನಾವೆಲ್ಲ. ಮಕ್ಕಳಿಗೆ ವಿದ್ಯಾವಂತರು ಮಾಡ್ಬೇಕಂತೇಳಿ ಲಕ್ಷ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿ ಶಾಲೆ ಕಳ್ಸಕತ್ತೀವಿ ಕರೆ, ಆ ಶಾಲೆ ಒಳಗೆ ಸಂಸ್ಕಾರ ಕಲಿಸೋಂಗಿಲ್ಲವ. ಬರೇ ಕೇವಲ ವಿದ್ಯೆ ಕಲಿಸುತ್ತೆ. ಜಗತ್ತಿನೊಳಗೆ ಹೆಂಗ ವಿಜ್ಞಾನಿ ಆಗಬೇಕು, ಹೆಂಗ ಕಲಿಬೇಕು, ಹೆಂಗ ಓದಬೇಕು ಅಂತ ಕಲಿಸಿಕೊಡ್ತದೆ ವಿನಃ ಆದ್ರೆ ಸಂಸ್ಕಾರ ಕಲಿಸಂಗಿಲ್ಲವ ಮಕ್ಕಳಿಗೆ. ಆಗಿನ ಕಾಲಘಟ್ಟದಲ್ಲಿ ಗುರುಕುಲ ಅಂತ ಇದ್ವಿ ಮಠದ ಒಳಗ. ಮಠದೊಳಗ ಒಬ್ಬ ಗುರು ಇರ್ತಿದ್ದ. ಗುರು ಆದವನು ಒಳ್ಳೆ ಸಂಸ್ಕಾರವನ್ನ ಬಿತ್ತುತ್ತಿದ್ದ. ಹಂಗಾಗಿ ಚಲೋ ಚಲೋ ಮಹಾತ್ಮರು ಹುಟ್ಟಿ ಹೋದ್ರು ಈ ಜಗತ್ತಿಗೆ. ಆದ್ರೆ ಈಗ ಗುರುಕುಲಗಳು ಇಲ್ಲವ, ಕಡಿಮೆ ಆಗ್ಯಾವ. ಆ ಗುರುಕುಲದೊಳಗೆ ಬಿಡೋದನ್ನು ಹೋಗ್ಯಾದ. ಮಕ್ಕಳಿಗೆ ಶಾಲೆಗೆ ಕಳ್ಸಾಕತ್ತೀರಿ ಅಂದ್ರ ಅಲ್ಲಿ ಸಂಸ್ಕಾರ ಕೊಡಂಗಿಲ್ಲವ. ಮನ್ಯಾಗ ಮೊದಲು ತಂದೆ ತಾಯಿಗಳ ಸಂಸ್ಕಾರ ಕೊಡೋ ಕೆಲಸ ಮಾಡ್ರಿ ತಂದೆ ತಾಯಿಗಳು. ನಿಮ್ಗೊಂದು ಮಾತು ಹೇಳ್ತೀನಿ ನೋಡ್ರಿ, ಸಂಸ್ಕಾರ ಕೊಡೋದ್ರಿಂದ ಹೆಂಗ್ ಆಗ್ತಾರ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಈ ಕಡೆ ಲಕ್ಷ್ಯ ಕೊಡ್ರಿ ಒಂದಿಟ್ಟು. ಈ ಜಗತ್ತಿನೊಳಗ ಇಬ್ಬರು ದಂಪತಿಗಳಾಗೋದ್ರಿವ. ಇಬ್ಬರು ದಂಪತಿಗಳು ಭರಮಪ್ಪ ಮತ್ತು ಕೆಂಚಮ್ಮ ಅಂತೇಳಿ ಜಗತ್ತಿನೊಳಗ ಆಗಿ ಹೋಗ್ತಾರೆ. ಭರಮಪ್ಪ ಕೆಂಚಮ್ಮ ಇಬ್ಬರು ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಬಹಳ ಚಂದ ಬದುಕು ಮಾಡಾಕತ್ತಿದ್ರು ಅವರು. ಆದ್ರೆ ಕೆಂಚಮ್ಮನಿಗೆ ತುಂಬಿದ ಗರ್ಭಿಣಿಯವ. ತುಂಬಿದ ಗರ್ಭಿಣಿ ಇರ್ಬೇಕಾದ್ರೆ ಒಂದು ದಿನ ಭರಮಪ್ಪ ಹೊಲಕ್ಕೆ ಹೋಗ್ತಿದ್ದ. ಇನ್ನೊಬ್ಬರು ಹೊಲಕ್ಕೆ ಕಬ್ಬು ಕಡಿಯಕ್ಕೆ ಹೋಗ್ಬೇಕಾಗಿತ್ತು. ಹೋಗ್ಬೇಕಾದ್ರ ಕೆಂಚವ್ವ ಅಂತಾಳಂತ, ರೀ ನಾನು ನಿಮ್ಮ ಜೊತೆಗೆ ಹೊಲಕ್ಕೆ ಬರ್ತೀನಿ ಅಂದಳು. ನಾನು ನಿಮ್ಮ ಜೊತೆಗೆ ಹೊಲಕ್ಕೆ ಬರ್ತೀನಿ ಅಂದಳು. ಭರಮಪ್ಪ ಹೇಳ್ತಾನ, ನೋಡು ನೀನು ತುಂಬಿದ ಗರ್ಭಿಣಿ ಇದೀಯಾ, ನೀನು ಹೊಲಕ್ಕೆ ಬರೋದು ಬೇಡ, ನೀನು ಬಂದು ಕಬ್ಬನ್ನ ಕಡಿಬೇಕಾದ್ರೆ ಬಾಗಬೇಕಾಗ್ತದ, ಬಾಗಿದ್ರೆ ನಿನಗೆ ತ್ರಾಸ, ಮಗುವಿಗೆ ತ್ರಾಸ ಆಗತ್ತ, ಅದಕ್ಕೆ ಹೊಲಕ್ಕೆ ಬರಬೇಡ, ನಾ ಒಬ್ಬನೇ ಹೋಗ್ತೀನಿ ಅಂದಳು. ಅಂದ. ಅವಾಗ ಆಕಿ ಕೆಂಚಮ್ಮ ಅಂತಾಳ, ರೀ ಕೇವಲ ನಾನು ನಿಮ್ಮನ್ನ ಕೈ ಹಿಡಿದು ಬಂದದ್ದು ಕೇವಲ ಸುಖಕ್ಕಾಗಿ ಬಂದವಳಲ್ಲ, ನಿಮ್ಮ ಕಷ್ಟಕ್ಕಾಗಿನೂ ನಾನು ಬಂದೀನಿ ಅಂತಾಳೆ ಕೆಂಚವ್ವ. ಎಂತ ತಾಕತ್ರಿ ಆಗಿನ ಕಾಲದ ಎಂದತಿ ಗಂಡ ಹೆಂಡತಿ ದಾಂಪತ್ಯ ಜೀವನ. ಅವಾಗ ಕೆಂಚವ್ವ ಹೇಳಿದಾಗ ಭರಮಪ್ಪ ಅಂತಾನ, ಬ್ಯಾಡ ಅಂದ್ರು ಕೂಡ ಬಿಡ್ಲಿಲ್ಲವ, ನಾನು ಬರ್ತೀನಿ ಅಂತ ಹೇಳಿದಳು. ಹೋಗ್ಬೇಕಂತೇಳಿ ಆ ತಾಯಿ ಏನು ಮಾಡಿದಳು ಗೊತ್ತೇನುವ? ಏನು ಮಾಡಿದಳು ಗೊತ್ತೇನು? ಆ ತಾಯಿ ಅವತ್ತೊಂದು ರಾತ್ರಿ ಅವತ್ತು ಮಲ್ಕೊಳ್ತಾರೆ ಹೊಲಕ್ಕೆ ಹೋಗ್ಬೇಕಂತೇಳಿ. ಮಲ್ಕೊಂಡಿರುವಂಥ ಸಮಯದೊಳಗ ಆ ತಾಯಿಗೊಂದು ಕನಸು ಬೀಳ್ತದಂತ. ಆ ತಾಯಿಗೊಂದು ಕನಸು ಬೀಳ್ತದ. ಆ ತಾಯಿಗೊಂದು ಕನಸು ಬೀಳ್ತದ. ಎಂತ ಕನಸು ಗೊತ್ತೇನೇವ? ಆ ತಾಯಿಯನ್ನು ತುಂಬಿದ ಗರ್ಭಿಣಿ ಆಗಿದ್ದಳಲ್ಲ, ರಾತ್ರಿ ಬೆಳಗಿನ ಜಾವ 4 ಗಂಟೆಗೆ ಒಂದು ಕನಸು ಬೀಳ್ತದಂತ. ಎಂತ ಕನಸು ಅಂತಂದ್ರೆ, ಆ ತಾಯಿಯ ಗರ್ಭದಲ್ಲಿ ಬೆಳೆಯುವಂತ ಮಗು ಏನದಲ್ಲ, ಆ ತಾಯಿ ಜಗತ್ತಿಗೆ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳಂತ. ಜನ್ಮವನ್ನ ಕೊಟ್ಟ ಮೇಲೆ ಆ ಹುಟ್ಟಿದ ಮಗು ಬೆಳೆದು ದೊಡ್ಡವನಾದ ಮೇಲೆ ದೇಶಕ್ಕಾಗಿ, ತಾಯಿ ನಾಡಿಗಾಗಿ, ತಾಯಿ ಮಣ್ಣಿಗಾಗಿ ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡ್ತಾನ ಅಂತ ಮಗುವಿಗೆ ನಾನು ಜನ್ಮ ಕೊಟ್ಟೆ ಅಂತ ಕನಸು ಕಾಣ್ತಾಳಂತಕಿ. ಇನ್ನೂ ಯಾವ ಜನ್ಮ ಕೊಟ್ಟಿಲ್ಲಕಿ, ಕನಸು ಕಾಣಕತ್ತಾಳ ಅಷ್ಟೇ. ಕನಸು ಕಂಡ್ಲಂತ. ಅದು ಯಾವಾಗ ಕನಸು ಬಿದ್ದ ತಕ್ಷಣವೇ ಎಚ್ಚರಿಕೆ ಆಯ್ತು. ಎಚ್ಚರಿಕೆ ಆದ ತಕ್ಷಣ ಬಂದು ಭರಮಪ್ಪ ತನ್ನ ಗಂಡನಿಗೆ ಎಬ್ಸಿದಳಂತ, ರೀ ಎದ್ದೇಳ್ರಿ ಅಂದಳು. ಗಂಡ ಎದ್ದ. ಯಾಕ ಅಂದ. ಏನಿಲ್ರಿ, ನನಗೊಂದು ಕನಸು ಬಿದ್ದದ ಅಂದಳು.
ಎಂತ ಕನಸು ಅಂತಂದ್ರೆ, ನನ್ನ ಗರ್ಭದಲ್ಲಿ ಹುಟ್ಟುವ ಮಗು ಗಂಡು ಮಗು, ಬೆಳೆದು ದೊಡ್ಡವನಾದ ಮೇಲೆ ದೇಶಕ್ಕಾಗಿ, ತಾಯಿ ನಾಡಿಗಾಗಿ, ತಾಯಿ ಮಣ್ಣಿಗಾಗಿ ಪ್ರಾಣವನ್ನೇ ಅರ್ಪಣೆ ಮಾಡ್ತಾನೆ. ಅಂತ ಮಗುವಿಗೆ ನಾನು ಜನ್ಮ ಕೊಡಕತ್ತೀನಿ ಅಂತ ಹೇಳಿ ಕನಸು ಬಿತ್ತು ಅಂತಂದ್ರೆ, ಭರಮಪ್ಪ ಒಂದು ಕ್ಷಣ ಎರಡು ಮಾತಾಡ್ಲಿಲ್ಲವ, ಒಂದು ಮಾತಾಡ್ಲಿಲ್ಲ, ಎರಡು ಮಾತಾಡ್ಲಿಲ್ಲ. ಮೊದಲೇ ರೈತರು ಮನಿ ಒಳಗ ಲಕ್ಕಿ ಜಬರಿ ಅಂತ ಇದ್ವಿವ. ಲಕ್ಕಿ ಜಬರಿ ಅಂದ್ರೆ ತಿಳಿತತ್ತಿಲ್ಲವ, ರೈತರಾದರೂ ಗೊತ್ತಿರ್ತತ್ ನೋಡ್ರಿ. ಆ ಲಕ್ಕಿ ಜಬರಿ ಅಂತ ಇರ್ತಿದ್ದೀವ. ಇವೆಲ್ಲ ನಮ್ಮ ಶಾಲೆಗ, ಸರ್ಕಾರಿ ಶಾಲೆ ಒಳಗ ಅವ್ರನ್ನ ಹೊಡ್ಯಾಕ್ ತರ್ತಿದ್ರೆ ಹುಡುಗರಿಗೆ ಭಾಳ ಬಿರುಸೆವವು ಅವು, ಮಟ್ಟ ಬಡಿಗೆ ಮುರಿಯಂಗಿಲ್ಲ ಅವು. ಮನುಷ್ಯನ ಮೈಯನ್ನ ಮೆತ್ತಗೆ ಹಾಕಬೇಕು, ಅದು ಮುರಿಯಂಗಿಲ್ಲ, ಅಟ್ಟು ಬಿರುಸಿರ್ತದ. ರೈತರ ಮನ್ಯಾಗೆಲ್ಲ ಇರ್ತಿದ್ವು ಲಕ್ಕಿ ಜಬರಿ. ಆ ಲಕ್ಕಿ ಜಬರಿಯನ್ನ ತೆಗೆದುಕೊಂಡು ಬಂದು ತುಂಬಿದ ಗರ್ಭಿಣಿ ತನ್ನ ಹೆಂಡತಿಗೆ ಭಯಂಕರವಾಗಿ ಹೊಡಿತಾನೆ. ಭಯಂಕರವಾಗಿ ಹೊಡೆದ. ಎಷ್ಟು ಮಟ್ಟಿಗೆ ಹೊಡೆದ ಅಂತಂದ್ರೆ ಮೈ ಮೇಲೆ ಬಾಸುಂಡೆ ಬರೋವರೆಗೂ ಹೊಡಿತಾನೆ. ಮೈ ಮೇಲೆ ಬಾಸುಂಡೆ ಬರೋವರೆಗೂ ಹೊಡೆದ. ಒಡೆದ ಮೇಲೆ ಯಾವಾಗ ಆ ತಾಯಿ ಕೆಂಚವ್ವ ಅಂತಾಳ, ಯಾವುದಕ್ಕೂ ಒಂದು ಮಾತಿಗೆ ಉತ್ತರ ಕೊಡ್ಲಿಲ್ಲವ, ಸುಮ್ಮನೆ ಹೋಗಿ ಭರಮಪ್ಪ ಮಲ್ಕೊಂಡು ಬಿಟ್ಟ. ಹೆಂಡತಿ ಮಲ್ಕೊಳ್ಳಿಲ್ಲವ ರಾತ್ರಿ. ಗಂಡ ಹೊಡೆದಕ್ಕೆ ಮೈ ಮೇಲೆ ಬಾಸುಂಡೆ ಬಂದಿದ್ದು. ರಾತ್ರಿ ಏನು 4 ಗಂಟೆಗೆ ಹೊಡೆದಿದ್ನಲ್ಲವ, 5 ಗಂಟೆ 6 ಗಂಟೆ ಆಗೋವರೆಗೆ ಏನು ಮಾಡಿದ್ರು ಅಂದ್ರೆ, ಮನೆ ಒಳಗ ಅಡಿಗೆ ಮನ್ಯಾಗ ಹೋಗಿ ಆ ಒಲಿ ಒಳಗ ಈ ಬೂದಿ ಮುಚ್ಚಿದ ಕೆಂಡ ಅಂತ ಇರ್ತಿತ್ತೇವ. ಆ ಬೂದಿ ಹಿಂಗ ತೆಗೆದು ನೋಡಿದಳು, ಕೆಂಡ ಇತ್ತವ, ಬೆಂಕಿ ಕೆಂಡ. ಅದನ್ನು ಸರಿಸಿದಳು, ಒಂದ್ 4 ಕಟ್ಟಿಗೆ ಹಾಕಿದಳು, ಅದಕ್ಕೆ ಬೆಂಕಿ ಪುಟ ಮಾಡಿ ಆ ಬೆಂಕಿ ಶಕದ ಮುಂದೆ ಕುತ್ಕೊಂಡು ಬಿಟ್ಲು ಕಾಸ್ಕೊಂತ ಕಾಸ್ಕೊಂತ ಕೂತ್ಲೆವ್ವ. ಬೆಳಕರಿತು. ಕೆಂಚವ್ವ ಯಾವಾಗ ಗಂಡ ಎದ್ದು ಬಂದ ಅವಾಗ ಪ್ರಶ್ನೆ ಮಾಡ್ತಾಳ ಗಂಡನಿಗೆ. ರಾತ್ರಿ ಕೇಳಲಿಲ್ಲವಕಿ. ಗಂಡ ಬೆಳಗ್ಗೆ ಎದ್ದು ಬಂದ ತಕ್ಷಣವೇ ಕೇಳಿದ, ರೀ ನನಗೆ ಇಂಥ ಕನಸು ಬಿದ್ದದಂತ ಹೇಳಿದ್ರ ನನಗೊಂದು ಮಾತಾಡ್ಲಾರ್ದಂಗ ನನಗೆ ಭಯಂಕರವಾಗಿ ಹೊಡೆದ್ರಿ, ಮೈ ಮೇಲೆ ಬಾಸುಂಡೆ ಬಂದಾವ, ಯಾವ ಉದ್ದೇಶಕ್ಕಾಗಿ ಹೊಡೆದ್ರಿ? ನನಗೆ ಹೊಟ್ಟಿ ಒಳಗೆ ಹುಟ್ಟುವಂತ ಮಗು ಈ ದೇಶಕ್ಕಾಗಿ ಪ್ರಾಣ ಕೊಡ್ತಾನ, ಅಂತ ಮಗುವಿಗೆ ಜನ್ಮ ಕೊಡ್ತೀನಂತ ನಿನಗೆ ಕನಸು ಬಿದ್ದಂತ ಹೇಳಿದ್ರೆ ಅದು ತಪ್ಪೇನು ಅಂತ ಕೇಳಿದ್ರೆ, ಭರಮಪ್ಪ ಅಂತನಂತ, ನನಗೇನು ತಲೆ ಕೆಟ್ಟದೇನು, ನನಗೆ ತಲೆ ಕೆಟ್ಟದಂತ ತಿಳ್ಕೊಕ್ ಹೋಗಬೇಡ, ನಾನು ಹೊಡೆಯೋದ್ರಲ್ಲಿ ಒಂದು ಉದ್ದೇಶ ಅದ, ನಿನ್ನ ಮಗನಿಗೆ ಒಳ್ಳೆ ಸಂಸ್ಕಾರದ ಬೀಜ ಬಿತ್ತೀನಿ ಅಂತ ಹೇಳಿದನಂತ ಭರಮಪ್ಪ. ಯಾವಾಗ ಹಿಂಗ ಅಂದ ಮೇಲೆ ಖುಷಿ ಆಯ್ತಂತ ಕೆಂಚವನಿಗೆ. ಬೆಳಗಿನ ಜಾವ ಎದ್ರೆವ, ಗಂಡ ಹೆಂಡತಿ ಹೊಲಕ್ಕೆ ಕಬ್ಬು ಕಡಿಯಾಕ ಹೋದ್ರಂತ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋದ್ರೆವ. ಯಾವಾಗ ಇನ್ನೊಬ್ರು ಹೊಲದೊಳಗ ಕಬ್ಬು ಕಡಿಬೇಕಂತೇಳಿ ಕೈಯಾಗ ಒಂದು ಕುಡುಗಲು ತಗೊಂಡ್ಗೇಸಿ ಕಬ್ಬು ಕಡಿಯಾಕತ್ತಿದ್ರಂತೆವ. ಆಗಿನ ಕಾಲಘಟ್ಟದಲ್ಲಿ ನಮ್ಮ ದೇಶವನ್ನ ಬ್ರಿಟಿಷರು ಆಳಾಕತ್ತಿದ್ರು. ಬ್ರಿಟಿಷರು ಆಳಾಕತ್ತಿದ್ರಲ್ಲ, ಯಾವಾಗ ಅವರು ಕುದುರೆ ಮೇಲೆ ಹೊಂಟಿದ್ರಂತ ಬ್ರಿಟಿಷರು ಕೆಂಪು ಮೋತಿಗಳು ಹೋಗುವಾಗ ಆ ಕೆಂಚವ್ವ ಕುಡುಗೋಲು ಹಿಡ್ಕೊಂಡು ಕಬ್ಬನ್ನ ಕಡಿವಾಗ ಒಂದು ಕ್ಷಣ ಸಿಟ್ಟಿನಿಂದ ನೋಡಿ ಅಂತಾಳಂತ, ಎಷ್ಟು ವರ್ಷ ನಮ್ಮ ದೇಶವನ್ನ ಆಳ್ತಿರೋ ನೀವು, ಎಷ್ಟು ವರ್ಷ ನಮ್ಮ ದೇಶವನ್ನ ಆಳ್ತೀರಿ? ನಾನು ಏನಾದ್ರೂ ಗಂಡಸಾಗಿ ಹುಟ್ಟಿದ್ರ ಇದೇ ಕುಡುಗೋಲದಿಂದ ನಿಮ್ಮ ರುಂಡವನ್ನ ಕತ್ತರಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತಿದ್ದೆ ಅಂತಿದ್ರಂತ ಕೆಂಚವ್ವ. ಆ ಯವ್ವ ಇನ್ನು ತಡ್ರಿ, ಅವ್ ಹೇಳಕತ್ತೀನಿ, ಆಮೇಲೆ ತಟ್ರಿ. ಯಾವಾಗ ಹಿಂಗ ಕೆಂಚವ್ವ ಹಿಂಗ ಅಂದಳಲ್ಲ, ಅಷ್ಟಕ್ಕೆವ ಆ ತಾಯಿ ಗರ್ಭದಲ್ಲಿ ಏನು ಮಗು ಇತ್ತಲ್ಲ, ಆ ಮಗು ಒಳಗ ಒಟ್ಟಿಗೆ ಹಿಂಗ್ ಒದ್ದು ಹೇಳ್ತಿತ್ತಂತೆವ, ಒದೆಕತ್ತಿತ್ತಂತ. ಯವ್ವ ನೀನೇನು ಕಡಿಯೋದವ್ರನ್ನ, ಒಂದ್ ಕ್ಷಣ ನನ್ನನ್ನು ಹೊರಗ ಬಿಟ್ಟು ನೋಡು, ಅದೇ ಕುಡುಗೋಲಿಂದ ಅವರ ರುಂಡವನ್ನ ಕತ್ತರಿಸಿ ದೇಶಕ್ಕೆ ಸ್ವತಂತ್ರ ಕೊಡ್ತಿದ್ದೆ ಅಂತ ಅಂತಿತ್ತಂತ ಆ ಮಗು ಯವ್ವ. ಆ ತಾಯಿ ಗರ್ಭದಲ್ಲಿರುವಂಥದ್ದು. ನಾ ಯಾಕೆ ಇದನ್ನ ಹೇಳಕತ್ತೀನಂದ್ರ, ತಾಯಿಗೆ ಹೊಡೆದಿರುವಂತ ಆ ಏಟನ್ನದಲ್ಲ ಅದು ಕೇಳಿಸ್ಕೊಂಡಿತ್ತೇವ. ಆ ಮಗು ತಾಯಿ ಜನ್ಮ ಕೊಡ್ತಾಳ, ಬೆಳೆದು ದೊಡ್ಡವನಾಗ್ತಾನೆ, ತಿಳುವಳಿಕೆ ಬರ್ತದೆ. ತಿಳುವಳಿಕೆ ಬಂದ ಮೇಲೆ ನೋಡ್ತಾನೆ, ಇಡೀ ನಮ್ಮ ಭಾರತ ದೇಶವನ್ನ ಬ್ರಿಟಿಷರು ಆಳಕತ್ತಿದ್ರವ. ನೋಡಿದ, ನಮ್ಮ ದೇಶದಲ್ಲಿರುವಂತ ಪ್ರತಿಯೊಬ್ಬ ಜನಗಳಿಗೆ ಬ್ರಿಟಿಷರು ಒಡೆಯಕತ್ತಿದ್ರು. ಅದನ್ನು ನೋಡಿರುವಂತ ಆ ಹುಡುಗ ಸೇಡನ್ನು ಇಟ್ಟುಕೊಳ್ಳುತ್ತದೆ. ಸೇಡನ್ನು ಇಟ್ಟುಕೊಂಡು ವಿರುದ್ಧವಾಗಿ ಅವರನ್ನು ಬಿಡಬಾರದು, ನಾನು ನನ್ನ ತಾಯಿಯ ಗರ್ಭದಲ್ಲಿರಬೇಕಾದ್ರೆ ನನ್ನ ತುಂಬಿದ ನನ್ನ ಗರ್ಭಿಣಿ ನನ್ನ ತಾಯಿಗೆ ಇವರೇ ಬ್ರಿಟಿಷರು ಒಡೆದಿರ್ಬೇಕಂತೇಳಿ ಸೇಡು ಇಟ್ಟುಕೊಳ್ತತೆವ. ಒಡೆದದ್ದು ಯಾರ್ಯವ? ಒಡೆದದ್ದು ಗಂಡ. ಅದು ಪ್ರತಿಯೊಂದು ಏಟುಗಳನ್ನ ಆ ಮಗು ತಾಯಿ ಗರ್ಭದಲ್ಲಿರುವಾಗ ಕೇಳಿಸ್ಕೊಂಡಿತ್ತು. ಪ್ರಪಂಚಕ್ಕೆ ಬಂದ ಮೇಲೆ ಅದು ತಿಳ್ಕೊಳ್ತದ, ನನ್ನ ತಾಯಿಗೆ ಹೊಡೆದದ್ದು ನನ್ನ ಅಪ್ಪ ಅಲ್ಲ, ಅದು ತಿಳ್ಕೊಂಡದ್ದು ಯಾರ್ದು? ಬ್ರಿಟಿಷರು ಹೊಡೆದಾರ ಅಂತ ತಿಳ್ಕೊಂಡಿತ್ತು. ಯಾವಾಗ ಹಿಂಗ ಸೇಡ್ ಇಟ್ಟುಕೊಂಡ ಜಗತ್ತಿನೊಳಗೆ ಅವರ ವಿರುದ್ಧವಾಗಿ ಹೋರಾಡ್ತಾನೆ, ಅನೇಕ ಸಂಘಟನೆಯನ್ನು ಮಾಡಿದ. ಈ ಜಗತ್ತಿನೊಳಗೆ ಅವನೇ ಬೇರೆ ಯಾರೆಲ್ಲವ ಒಬ್ಬ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಿ ಜಗತ್ತಿಗೆ ಅವತರಿಸಿ ಬಂದಲ್ಲ. ಆ ಎಂಥ ಸಂಸ್ಕಾರ ಇದು, ಎಂಥ ಸಂಸ್ಕಾರ! ಹುಟ್ಟಿದ್ರೆ ಮಕ್ಕಳಿಗೆ ಇಂಥ ಧೈರ್ಯವಂತ ಮಕ್ಕಳಿಗೆ ಜನ್ಮ ಕೊಡ್ಬೇಕವ, ಇಂಥ ಮಕ್ಕಳಿಗೆ ಜನ್ಮ ಕೊಡಬೇಕು, ಭಗತ್ ಸಿಂಗ್ ಅಂತ ಮಕ್ಕಳಿಗೆ ಜನ್ಮ ಕೊಡಬೇಕು.